So hello guys, welcome back to A Cars ಕನ್ನಡದಲ್ಲಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಈ ಗಾಡಿ ಸರ್ವಿಸ್ ಎಲ್ಲ ಓಕೆ ಇದೆ, ಏನೂ ಇಶ್ಯೂ ಇಲ್ಲ. ಬಟ್ ವೈಫರ್ ಮೋಟರ್ ಇದೊಂದು ಇಶ್ಯೂ ಇದ್ದಿತ್ತು. ಸೊ ಅದು ಆವಾಗಲೇ ನಾವು ಹೇಳಿದ್ವಿ ಅವರಿಗೆ, ಶೋರೂಮ್ ಅವರಿಗೆ, ಆವತ್ತೇ ಚೇಂಜ್ ಮಾಡಿಬಿಡಿ ಅಂತ. ಅದು ವ್ಯಾರಂಟಿಯಲ್ಲಿ ಇದ್ದ ಕಾರಣ ನಾವು ಅವ್ರಿಗೆ ಹೇಳಿದ್ವಿ, ಅದೇನು ಕಾಸ್ಟ್ ನಾವೇನು ಎಕ್ಸ್ಟ್ರಾ ಪೇ ಮಾಡಬೇಕಂತಿಲ್ಲ, ಅವ್ರು ಚೇಂಜ್ ಮಾಡಿ ಕೊಡ್ತಾರೆ. ಸೊ ಆವತ್ತು ಅವ್ರ ಹತ್ರ ಸರ್ವಿಸ್ ಮಾಡೋ ದಿನ ಅವ್ರ ಹತ್ರ ಈ ಸ್ಟಾಕ್ ಇರಲಿಲ್ಲ. ಸೊ ಇವಾಗ ಕಾಲ್ ಮಾಡಿ ಕೇಳಿದ್ವಿ, ಅದು ಸ್ಟಾಕ್ ಬಂದಿದೆ, ಇವ್ರ ಹತ್ರ ಪಾರ್ಟ್ಸ್ ಏನಿದೆ ಅದು ಸ್ಟಾಕಲ್ಲಿ ಅವೈಲೇಬಲ್ ಇದೆ ಅಂತೆ. ಸೊ ಇವಾಗ ನಾವು ಅದರ ಸರ್ವಿಸ್ಸಿಗೆ ಹೋಗ್ತಾ ಇದ್ದೀವಿ. ಇನ್ನು ಎಷ್ಟು ಪ್ರೊಸೆಸ್ ಏನೆಲ್ಲ ಇರುತ್ತೆ ಅದೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಆದರೆ ಇಲ್ಲಾಂದರೆ ಸರ್ವಿಸ್ ಆದಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಇವಾಗ ನೈನ್ ಟು ಟೆನ್ ಕಿಲೋಮೀಟರ್ಸ್ ಇಲ್ಲೇ ಹತ್ರದಲ್ಲೇ ಇದೆ. ಸೊ ಇವಾಗ ನಾನು ನಿಮಗೆ ಅಲ್ಲೂ ಫುಲ್ ಶೇರ್ ಮಾಡ್ತೀನಿ. ವೈಫರ್ ಕೆಲವೊಮ್ಮೆ ವರ್ಕ್ ಆಗುತ್ತೆ, ಇವಾಗ ನೋಡಿ ಸ್ಲೋಲಿ ವರ್ಕ್ ಆಗ್ತಾ ಇದೆ, ಇದು ಕೆಲವೊಮ್ಮೆ ಸ್ಟಾಪ್ ಆಗಿಬಿಡುತ್ತೆ. ಸೊ ಇಷ್ಟು ಸ್ಲೋ ವರ್ಕ್ ಆಗುತ್ತೆ. ಸೊ ಈ ಒಂದು ರೀಸನ್ ಈ ಮಳೆ ಟೈಮಲ್ಲೇ ಇದು ಹಾಳಾಗಿರೋದು. ಸೊ ವ್ಯಾರಂಟಿಯಲ್ಲಿದೆ, ಅವ್ರು ಚೇಂಜ್ ಮಾಡಿ ಕೊಡ್ತಾರೆ. ಸೊ ಇವಾಗ ಹೋಗ್ತಾ ಇದ್ದೀನಿ, ನಿಮಗೆ ಸಿಗ್ತೀನಿ ಶೋರೂಮಿಗೆ ಹೋಗಿ ಫುಲ್ ಪ್ರೊಸೆಸ್ ಆದರೆ ಮೇಲೆ. Then service ಮಾಡಿ ಆದಮೇಲೆ ಇಶ್ಯೂ ಏನೂ ಬರಲಿಲ್ಲ ನನಗೆ, ಟೂ ಡೇಸ್ ಆದಷ್ಟೇ. ರನ್ನಿಂಗ್ ಎಲ್ಲ ಓಕೆ ಇದೆ, ಎ ಸಿ ಕೂಲಿಂಗು ಬೆಸ್ಟ್ ಇದೆ, ಎ ಸಿ ಕೂಲಿಂಗ್ ಎಲ್ಲ ಬೆಸ್ಟ್ ಇದೆ, ನನಗೇನು ಇಶ್ಯೂ ಬರ್ತಾ ಇಲ್ಲ. ಸೊ ಇವಾಗ ಎ ಸಿ ಎಲ್ಲ ರನ್ ಮಾಡಿ ಸೊ ಸಿಗುವ ವಿಡಿಯೋ ಎಂಡಲ್ಲಿ ನಿಮಗೆ ಈ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ. ಸೊ ಇದು ಬೇಗ ಸಾಲ್ವ್ ಆಗಲೇಬೇಕು, ಮಳೆಯಲ್ಲಿ ತುಂಬ ಬೇಕಾಗಿರುವಂಥ ಒಂದು ಥಿಂಗ್ಸೇ ಹಾಳಾಗ್ತಾ ಇದೆ ಅಂದರೆ ಅದು ಯೂಸ್ ಮಾಡಲಿಕ್ಕೆ ಆಗಲ್ಲ, ಡ್ರೈವ್ ಮಾಡೋದೇ ವೇಸ್ಟ್ ಅನಿಸುತ್ತೆ. ಸೊ ಪಾರ್ಟ್ ಅವೈಲೇಬಲ್ ಇದೆ, ಇವಾಗ ಕಾಸ್ಟ್ ಏನೋ ಅದ್ರದ್ದು ನಾವೇನು ಪ್ರೈಸ್ ಕೊಡಬೇಕಂತಿಲ್ಲ. ಸೊ ವೆರಿ ಸೂನ್ ಅವ್ರು ಮಾಡಿ ಕೊಡ್ತಾ ಇದ್ದಾರೆ. ಇವಾಗ ಮೋಟರ್ ರಿಪೇರಿಗೆ ಫುಲ್ ಬಂದಿದ್ದೀವಿ ನಾವು ವಾಪಸ್ ಶೋರೂಮಿಗೆ. ಸೊ ವಿಡಿಯೋ ಮಾಡೋದು ಬೇಡ ಅನಿಸುತ್ತೆ, ಯಾಕಂದರೆ ಅಷ್ಟೇನು ಇಶ್ಯೂ ದೊಡ್ಡದೇನಲ್ಲ. ಸೊ ಆದಮೇಲೆ ಫುಲ್ ಸಾಲ್ವ್ ಆದಮೇಲೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ.
ಸೊ ಇವಾಗ ನಮ್ಮ ಗಾಡಿ ಸರ್ವಿಸ್ ಆಗ್ತಾ ಇದೆ. ನಾವು ಕಸ್ಟಮರ್ ವೆಯ್ಟಿಂಗ್ ಪ್ಲೇಸಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಒಳ್ಳೆ ಫೆಸಿಲಿಟಿ ಕೂಡ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ ಮಾರುತಿ ಸುಜುಕಿ ಅವರು.
ಓಕೆ, ಇವಾಗ ಸರ್ವಿಸ್ ಆಗಿದೆ. ಇವಾಗ ಮೋಟ್ರ್ ಒಂದು ಹಾಳಾಗಿದ್ದಿತ್ತು, ಒಂದು ವ್ಯಾರಂಟಿಯಲ್ಲೇ ಇದ್ದಿತ್ತು, ಸೊ ಸರಿಯಾಗಿದೆ. ನೀವು ನೋಡ್ಬೋದು, ಪರ್ಫೆಕ್ಟ್ ಮೋಟರ್ ಚೇಂಜ್ ಮಾಡಿದ್ದಾರೆ, ಫುಲ್ ಹೊಸ್ತೇ ಚೇಂಜ್ ಮಾಡಿಬಿಟ್ಟಿದ್ದಾರೆ ಮೋಟರು. ಸೊ ಇದೇ ಒಂದು ಪಾರ್ಟ್ ಗುರು ಮಾರುತಿ ಸುಜುಕಿ ಅವ್ರದ್ದು ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಆಫ್ಟರ್ ಸೇಲ್ದು ಸರ್ವಿಸ್ ನಮ್ಗೆ ಇಂಪಾರ್ಟೆಂಟ್ ಇರೋದು. ಸೊ ಅದು ಮಾರುತಿ ಸುಜುಕಿ ಅವ್ರು ಒಳ್ಳೆ ಮಾಡಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಯಾಕಂದರೆ ನಮ್ಮ ಪ್ರಾಬ್ಲಮ್ ಅವರು ಸಾಲ್ವ್ ಕರೆಕ್ಟಾಗಿ ನಾವು ಹೇಳ್ದಾಗೆ ಕೇಳಿ ಮಾಡ್ತಾರೆ. ಆ ಟೈಮ್ ತಗೊಳ್ತಾರೆ one or two days, but solve ಮಾಡಿ ಕೊಡ್ತಾರೆ. ಯಾಕಂದರೆ ಟೈಮು ಆಲ್ಮೋಸ್ಟ್ ಇರುತ್ತೆ, ಪಾರ್ಟ್ಸ್ ಅವೈಲೇಬಿಲಿಟಿ ಇರಲ್ಲ. ಸೊ ಆ ಒಂದು ರೀಸನ್ ಇರುತ್ತೆ, ಅವ್ರು ಅದನ್ನು ಹೇಳ್ತಾರೆ ಪಾರ್ಟ್ಸ್ ಅವೈಲೇಬಿಲಿಟಿ ಇಲ್ಲ. ಸೊ ಸಾಲ್ವ್ ಮಾಡಿ ಕೊಟ್ಟರು, ಅದೊಂದು ಖುಷಿ. ಸೊ ಇವಾಗ ಕರೆಕ್ಟ್ ರನ್ ಆಗ್ತಾ ಇದೆ. And thanks to Maruti Suzuki, ಪ್ರಾಬ್ಲಮನ್ನು ಕರೆಕ್ಟಾಗಿ ಸಾಲ್ವ್ ಮಾಡಿ ಕೊಡ್ತಾ ಇದ್ದೀರಾ. ಸೊ ಇನ್ನೇನು ಬೇಡ ಗುರು ಕಸ್ಟಮರ್ಸಿಗೆ, ಆಫ್ಟರ್ ಸೇಲ್ ಸರ್ವೀಸೇ ಇಂಪಾರ್ಟೆಂಟ್ ಇರುತ್ತೆ. ಸೊ ಆ್ಯಂಡ್ ನಾನೊಂದು ಬೇರೆ ವೆಹಿಕಲ್ ನೋಡಿ ಅದರದ್ದು ಕೊಟೇಶನ್ ಕೂಡ ತಗೊಂಡು ಬಂದಿದ್ದೀನಿ. ಸೊ ಅದು ಕೂಡ ಒಂದು ಪ್ಲ್ಯಾನಿಂಗ್ ಮಾಡ್ತೀನಿ, ಹೇಳ್ತೀನಿ ಇವರಿಗೆ. ಅದು ಹೇಳಿದ್ದೀನಿ ನಿಮಗೆ, ನಾನು ಹೇಳ್ತೀನಿ, ಕನ್ಫರ್ಮ್ ಇಲ್ಲ ಇದೇ ವೆಹಿಕಲ್ ಬಗ್ಗೆ. ಸೊ ಆದಷ್ಟು ಬೇಗ ನಾನು ಇವ್ರಿಗೆ ಕನ್ಫರ್ಮ್ ಮಾಡಿ ಹೇಳ್ತೀನಿ ಯಾವ ವೆಹಿಕಲ್ ಅಂತ ಕೂಡ. ನೆಕ್ಸ್ಟ್ ವೀಡಿಯೋದಲ್ಲ ಆದರೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. Thank you for watching this video.